ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸ್ವರ್ಣ ಭಾರತ್ ಫೌಂಡೇಶನ್ ಸಂಸ್ಥೆಯ ಸಿಇಒ ಹಾಗೂ ಫೌಂಡರ್ ಡಾಕ್ಟರ್ ರಜನಿ ಸಂತೋಷ್ ಅವರ ನೇತೃತ್ವದಲ್ಲಿ ಗಣರಾಜ್ಯೋತ್ಸವ ಸಂಭ್ರಮಾಚರಣೆ ಹಾಗೂ ಇಂಡಿಯನ್ ಐಕಾನ್ ಅವಾರ್ಡ್ಸ್ 2026 ಕಾರ್ಯಕ್ರಮವನ್ನು ಭವ್ಯವಾಗಿ ಆಯೋಜಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ಗುರುತಿಸಿ ಸ್ವರ್ಣ ಭಾರತ್ ಫೌಂಡೇಶನ್ ಇಂಡಿಯನ್ ಐಕಾನ್ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ದೇಶದ ಹೆಮ್ಮೆಯ ಕಾರ್ಗಿಲ್ ಯುದ್ಧ ವೀರ ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರು ಭಾರತೀಯ ಸೇನೆ ಹಾಗೂ ದೇಶ ಪ್ರೇಮದ ಮಹತ್ವದ ಕುರಿತು ಪ್ರೇರಣಾದಾಯಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಖ್ಯಾತ ನಿರೂಪಕಿ ಶ್ರೀಮತಿ ಸುಕನ್ಯಾ ಸಂಪತ್, ಇಂಟರ್ ನ್ಯಾಷನಲ್ ಅಥ್ಲೀಟ್ ಹಾಗೂ ಏಷ್ಯನ್ ಚಾಂಪಿಯನ್ಶಿಪ್ ಪದಕ ವಿಜೇತೆ ಶ್ರೀಮತಿ ಬಿಂದು ರಾಣಿ, ಚಿತ್ರನಟಿ ಅದಿತಿ ರಾಯ್ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳಾದ ಶ್ರೀ ವಿಜಯ್ ಕುಮಾರ್ ಅವರು ಉಪಸ್ಥಿತರಿದ್ದರು.
ನನ್ನ ಹೆಸರು ಡಾಕ್ಟರ್ ರಿಜ್ವಾನ್ ಅಂದ್ಬಿಟ್ಟು. ನಾವು ಇಂಡಿಯಾದ ಫಸ್ಟ್ ಹಾಲಿಸ್ಟಿಕ್ ವೆಲ್ನೆಸ್ ರೆಸಾರ್ಟ್ ಮೈಸೂರಲ್ಲಿ ಓಪನ್ ಮಾಡ್ತಿದ್ದೀವಿ. ಇದರಲ್ಲಿ ನಾವು ಲೈಫ್ ಸ್ಟೈಲ್ ಡಿಸೀಸನ್ನ ಎಲ್ಲದನ್ನು ರಿವರ್ಸ್ ಮಾಡ್ತಿದ್ದೀವಿ. ಇದರಲ್ಲಿ ಇದು ಇಂಡಿಯಾದೇ ಫಸ್ಟ್ ಕಾನ್ಸೆಪ್ಟ್ ಆಗಿದೆ, where we are reversing diabetes, cholesterol, BP ಮತ್ತು ಥೈರಾಯ್ಡ್ ಇಂಥದ್ದು ಎಲ್ಲ ಕಾಯಿಲೆಗಳನ್ನು ನಾವು ಬಂದು ಅದನ್ನು ರಿವರ್ಸ್ ಮಾಡ್ತಿದ್ದೀವಿ, ಟ್ರೀಟ್ ಮಾಡ್ತಿಲ್ಲ. ಸೊ ನಮ್ಮ ವೆಲ್ನೆಸ್ ರೆಸಾರ್ಟ್ ಮೈಸೂರಲ್ಲಿದೆ. ಸೊ ಮಾಹಿತಿಗೋಸ್ಕರ ತಾವೆಲ್ಲ ನಮ್ಮ ವೆಬ್ಸೈಟ್ ಆಲ್ಫಾ ವೆಲ್ನೆಸ್ ರೆಸಾರ್ಟಲ್ಲಿ ಹೋಗಿ ನೋಡಬಹುದು.
ಡಾಕ್ಟರ್ ಎಸ್ ಎಸ್ ಹಿರೇಮಠ ಅಂತೇಳಿ ನಾನು ಸಸ್ಯ ಸಂರಕ್ಷಣಾ ವಿಭಾಗದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಫೌಂಡೇಶನ್ದವರು ನನಗೆ ಅವಾರ್ಡ್ ಕೊಟ್ಟಿದ್ದು ಅವರಿಗೆ ತುಂಬ ಧನ್ಯವಾದಗಳು. ಈ ಅವಾರ್ಡು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ಕೆಎಲ್ಇ ಸಂಸ್ಥೆಯ ಪ್ರಭಾಕರ್ ಕೋರೆ ಹಾಗೂ ಬಿ ಆರ್ ಪಾಟೀಲ್ ಸರ್ ಅವರಿಗೆ ಸಲ್ಲುತ್ತದೆ. ಇದು ಬೆಳಗಾವಿ ಜಿಲ್ಲೆಯ ರೈತ ಬಾಂಧವರಿಗೂ, ಎಲ್ಲ ರೈತ ಬಾಂಧವರಿಗೆ ಈ ಅವಾರ್ಡನ್ನು ನಾನು ಅರ್ಪಿಸಲಿಕ್ಕೆ ಇಚ್ಛೆಪಡ್ತೀನಿ. ಧನ್ಯವಾದಗಳು.
As a child, I always wanted to become a doctor, but universe had some other plans. So instead of healing people through medications, I have been healing people through energy, intuitions, and awareness over the past 8 years. So I'm really thankful to Swarna Bharat for giving me this recognition, which is a national level award. So I'm really, really thankful. All my gratitude. Thank you very much.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತೇಳಿ. ನಾವು ಖುಷಿ ಯಾತ್ರಾ ಸಂಸ್ಥೆಯ ಸಂಸ್ಥಾಪಕರು. ಸೊ ಕಳೆದ 15 ವರ್ಷದಿಂದ ನಾನು ಇಂಟರ್ನ್ಯಾಷನಲ್ ಡೊಮೆಸ್ಟಿಕ್ ಟೂರ್ ಆಪರೇಟರ್, ಅಂದರೆ ನಾರ್ತ್ ಇಂಡಿಯಾ, ಸೌತ್ ಇಂಡಿಯಾ ಹಾಗೂ ವಿದೇಶಿ ಪ್ರವಾಸಗಳು, ಅಂದರೆ ಸೌತ್ ಈಸ್ಟ್ ಏಷ್ಯಾ ಆಗ್ಬೋದು. ಆಮೇಲೆ ವಿದೇಶಿ ಪ್ರವಾಸಗಳು, ಸೌತ್ ಈಸ್ಟ್ ಏಷ್ಯಾ ಮತ್ತು Arab countries, then Europe countries, ಎಲ್ಲ ಪ್ರವಾಸಗಳನ್ನು ನಾನು ಆಯೋಜನೆ ಮಾಡ್ತಾಯಿದ್ದೀನಿ. ಅಂದಾಗೆ ಅತಿ ಕಡಿಮೆ ದರದಲ್ಲಿ ವಿದೇಶಿ ಪ್ರವಾಸಗಳನ್ನ ಮಾಡುವಂಥ ಒಂದು ವ್ಯವಸ್ಥೆ ನಾವು ಮಾಡಿದ್ದೀವಿ. ಅದರಲ್ಲೂ ವಿಮಾನ ದರನ ಹೊರತುಪಡಿಸಿ ಕೇವಲ 9,000 ರೂಪಾಯಿ ನಾವು ಥೈಲ್ಯಾಂಡ್ ಪ್ರವಾಸ, ಹಾಗೂ ಇದು ಮಲೇಷ್ಯಾ ಆಗ್ಬೋದು. ಮಲೇಷ್ಯಾನೂ ಅಷ್ಟೇ, ಕೇವಲ 14,000 ರೂಪಾಯಿ ನಾವು ಮಲೇಷ್ಯಾ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ. ಸೊ ಖಂಡಿತವಾಗಿ ಈ ಒಂದು ಸ್ವರ್ಣ ಭಾರತ್ ಫೌಂಡೇಶನಿಂದ ನಮ್ಮನ್ನ ಗುರುತಿಸಿ ನಮಗೆ ಈ ಅವಾರ್ಡ್ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you.
ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ಅಂತ. I am running industrial automation business for past 25 years. So first of all, thanks to this Swarna Foundation and Doctor Rajini and the entire team for selecting me for this award. Thank you once again. Thanks, bye.
ನಮಸ್ತೆ, ನನ್ನ ಹೆಸರು ಸರಸ್ವತಿ ವಿಠಲ್ ದೊಡ್ಡವಾಡ ಅಂಥೇಳಿ. ನಾವು ಹಾನಗಲ್ಲಿಂದ ಬಂದಿರ್ತೇವೆ. ನಾವು ಹೋರಿಜೂಲ ಸ್ಪೆಷಲಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. 15 ವರ್ಷದಿಂದ ಟೈಲರಿಂಗ್ ಮಾಡ್ತಾ ಇದ್ದೇವೆ. ಅದನ್ನು ಈ ಪ್ರತಿಭೆಯನ್ನು ಗುರುತಿಸಿ ನಮಗೆ ಅವಾರ್ಡು ನೀಡಿದಂತಹ ಸ್ವರ್ಣ ಭಾರತ ಫೌಂಡೇಶನ್ CEO ಆಗಿರೋಂಥ ಸಂತೋಷ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you so much.
Vijayalakshmi ಇಲ್ಲು, ಶ್ರೀ ವಿಜಯ ಕಿಚನ್ ವೇರ್ ಪ್ರೊಪ್ರೈಟರ್. ಈ Indian Icon Award Women Entrepreneur Award ನನಗೆ ನೀಡಿದ ಶ್ರೀ ಸ್ವರ್ಣ ಭಾರತ್ ಫೌಂಡೇಶನ್ ತಂಡಕ್ಕೆ ತುಂಬ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಸೌಮ್ಯ ಅಂತ. ನಾವು ಅದ್ರಿತಾ ಆರ್ಟ್ ನೆಸ್ಟಿಂದ ಬಂದಿರೋದು. ಸೊ ನಾವು 15 ವರ್ಷದಿಂದ ನಾವು ಮಕ್ಕಳಿಗೆ ಮೈಂಡ್ಫುಲ್ ಆ್ಯಕ್ಟಿವಿಟೀಸು ಮತ್ತು ಆರ್ಟ್ನ ಟೀಚ್ ಮಾಡ್ತಾ ಇದ್ದೀವಿ. ಇದರಿಂದ ಮಕ್ಕಳನ್ನ ಇನ್ಸೈಡಿಂದ ಸ್ಟ್ರಾಂಗ್ ಮಾಡ್ಬೋದು, ಅವ್ರ ಎಮೋಷ್ನಲ್ ಸ್ಟ್ರೆಂತ್ನ ಇನ್ಕ್ರೀಸ್ ಮಾಡ್ಬೋದು. ಸೊ ಇದನ್ನು ಗುರುತಿಸಿ ನಮಗೆ ಈ ರೆಕಗ್ನೈಸೇಷನ್ ಕೊಟ್ಟಿರೋದಕ್ಕೆ thank you so much.
ನಮಸ್ಕಾರ. ಇದು ಬಂದ್ಬಿಟ್ಟು ಸುರೇಶ್ ಕುಮಾರ್ ರೆಡ್ಡಿ ಸರ್ಗೆ ನ್ಯಾಷನಲ್ ಅವಾರ್ಡ್ ಐಕನ್ ಕೊಟ್ಟಿರೋದು ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ನಮ್ಮ ಕಂಪನಿ ಬಂದ್ಬಿಟ್ಟು EVS hybrid store ಅಂತ ಹೇಳ್ಬಿಟ್ಟು, ಇದು ನಮ್ಮ ದೇಶದಾದ್ಯಂತ, ಭಾರತ ದೇಶದಾದ್ಯಂತ ನಾವು ಎಲ್ಲರೂ ಕೂಡ ಫ್ರಾಂಚೈಸಿಗಳನ್ನ ಕೊಡ್ತಾ ಇದ್ದೀವಿ. ಸೊ ಇದು ಬಂದ್ಬಿಟ್ಟು ಎಲೆಕ್ಟ್ರಿಕ್ ವೆಹಿಕಲ್ಲು ಮತ್ತು ಪೆಟ್ರೋಲ್ ವೆಹಿಕಲ್ಸ್, ಇದು ಎರಡು ಹೈಬ್ರಿಡ್ ಸ್ಟೋರ್ ಮಾಡಿ ನಾವು ದೇಶದಾದ್ಯಂತ ಫ್ರಾಂಚೈಸಿಗಳನ್ನ ಕೊಡ್ತಾ ಇದ್ದೀವಿ. ಈ ಅವಾರ್ಡ್ ಕೊಡ್ತಾ ಇರೋದಕ್ಕೆ ತುಂಬ thanks.
Hi, this is Musavir, founder of Weboptis Technology, Bangalore. First of all, I thank Swarna Bharat Foundation for inviting me and honoring me for Indian Icon Award. It's proud moment for me.
ಹೆಸರು ಶ್ವೇತಾ ಅಂತ. ನಾನು 20 ವರ್ಷದಿಂದ ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎಜುಕೇಷನ್ ಫೀಲ್ಡಲ್ಲಿದ್ದೀನಿ. ನನ್ನ ಸೇವೆ ಗುರುತಿಸಿ ಸ್ವರ್ಣ ಭಾರತ್ ಅವರು ಇವತ್ತು ಅವಾರ್ಡ್ ಕೊಟ್ಟಿದ್ದಾರೆ. ನಂಗೆ ಅದರಿಂದ ತುಂಬ ಸಂತೋಷ ಆಗಿದೆ. ಹೀಗೆ ಇನ್ನು ಮುಂದೆ ಯಂಗ್ ಮೈಂಡ್ಸ್ನ ಇನ್ಸ್ಪೈರ್ ಮಾಡಿ ಅವ್ರನ್ನ ಇನ್ನೂ ಹೆಚ್ಚು ಕಂಪ್ಯೂಟರ್ ಸೈನ್ಸ್ ವಿರುದ್ಧ, ಕಂಪ್ಯೂಟರ್ ಸೈನ್ಸ್ ಬಗ್ಗೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಇಂಟ್ರೆಸ್ಟ್ ಬರೋ ಹಾಗೆ ಮಾಡಬೇಕು ಅನ್ನೋದು ನನ್ನ ಧ್ಯೇಯ.